ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 57. ತಪ್ಪದೇ ಕಥೆನ ಕೇಳಿದ ನಂತರ ಲೈಕ್ ಮಾಡೋದು, ಶೇರ್ ಮಾಡೋದು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಜೊತೆಗೆ ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಿಂಗೇನು ಬುದ್ಧಿ ಇದೆಯೋ ಇಲ್ಲ ಎಂದವನ ಮಾತನ್ನು ತಡೆದವಳು, ನಂಗೆ ಬುದ್ಧಿ ಇದೆಯೋ ಇಲ್ವೋ ಅದು ನಂತರದ ಮಾತು, ಒಟ್ನಲ್ಲಿ ಅವರಿಬ್ಬರು ಮದುವೆ ಮೊದಲು ಆಗಬೇಕು. ಕೈ ಕಟ್ಟಿ ನಿಂತು ಅವನಿಗೆ ಬೆನ್ನು ಮಾಡಿ ಹೇಳಿದ ಮಾತು ದೃಢ. ನೋಡ್ ಕಡಲು, ನಾನು ಏನು ಹೇಳ್ತೀನಿ ಅನ್ನೋದು ಅರ್ಥ ಮಾಡ್ಕೊ. ಇವಾಗ ನಾನು ಈ ವಿಷಯ ಹೇಳಬೇಕು, ಮತ್ತದು ಅಗತ್ಯ ಕೂಡ. ಅವ ಹೇಳುವ ಧಾಟಿಯಲ್ಲೇ ತನ್ನ ಕೋಪ ನುಂಗುತ್ತಿದ್ದಾನೆಂದು ಅರಿವಾಯಿತು ಆಕೆಗೆ. ನೋಡಗ್ನಿ, ನಿನ್ನ ನೇರಕ್ಕೆ ನೀನು ಮಾತಾಡ್ತೀಯ, ಆದರೆ ಅವರೆಲ್ಲರೂ ಜೀವನದಲ್ಲಿ ಖುಷಿಯಾಗಿರೋದನ್ನು ನೋಡೋವರೆಗೂ ನಾನು ಮದುವೆ ಆಗೋಲ್ಲ. ಇದು ನನ್ನ ಕರ್ತವ್ಯ ಈ ಮನೆ ಮಗಳಾಗಿ. ನನ್ನಪ್ಪ ಇದ್ದಿದ್ರೆ ಏನೇನೆಲ್ಲ ಮಾಡ್ತಿದ್ರೋ ಆ ಎಲ್ಲ ಕೆಲಸವನ್ನು ನಾನು ಮಾಡಬೇಕು. ನಿನ್ನ ಸಹಕಾರ ನನಗೆ ಈ ವಿಷಯದಲ್ಲಿ ಅಗತ್ಯ ಅಗ್ನಿ. ನಾನೊಬ್ಳು ಮಾಡಬಲ್ಲೆ, ಆದರೆ ನಿನಗೂ ಇದರ ಅನುಭವ ಆಗಬೇಕಲ್ಲ. ನನ್ನವರು ತನ್ನವರು ಅನ್ನುವ ಬಂಧ, ಆ ಖುಷಿ ಈಗಲೂ ನಿನ್ನಲ್ಲಿ ಆ ಭಾವನೆ ಇಲ್ವೇ ಇಲ್ಲ. ನಿಧಾನವಾಗಿ ಆತನಿಗೆ ವಿವರಿಸುವ ಪ್ರಯತ್ನ ಮಾಡಿದಳು. ಇನ್ನು ಜೀವನ ಪೂರ್ತಿ ಈ ಕೆಲಸಕ್ಕೆ ನೇಮಕವಾಗಿ ಬಿಟ್ಟಿದ್ದಾಳಲ್ಲ. ಆದರೆ ಕಡಲು, ನಾನು ಹೇಳೋದು ಅರ್ಥ ಮಾಡ್ಕೊ. ನಮ್ಮ ಮದುವೆ ಆದಮೇಲೂ ನಿನ್ನ ಕರ್ತವ್ಯ ಪೂರೈಸಬಹುದು. ಆ್ಯಂಡ್ ಇವಾಗ ಇದು ಅವಶ್ಯಕ ಕೂಡ ಒತ್ತಿ ಹೇಳಿದವ. ವಿನಾಕಾರಣ ನಿನ್ನ ಜೊತೆಗೆ ಜಗಳ ಮಾಡೋ ಪೇಷನ್ಸ್ ಖಂಡಿತ ನನಗಿಲ್ಲ. ತಾಳ್ಮೆಗೆಟ್ಟು ಮಾತನಾಡತೊಡಗಿದ. ಇದ್ದ ತಲೆ ಬಿಸಿ ಬೇರೆ. ಪೇಷನ್ಸ್ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಅಗ್ನಿ. ನಿನ್ನ ಕೋಪ ತಾಪ ನನ್ನ ಮುಂದೆ ಪ್ರದರ್ಶನ ಬೇಡ. ಇಬ್ಬರು ಹೀಗೆ ಒಬ್ಬರಿಗೊಬ್ಬರು ವಾದಿಸುತ್ತಿರುವಾಗಲೇ ತೇಜು ಹೊರಹೋಗಲು ಬಂದ. ಇಬ್ಬರು ಅವನು ಬಂದ ಕಾರಣ ಸುಮ್ಮನಾಗಿ ಬಿಟ್ರು. ತೇಜ, ನಾನು ಸ್ವಲ್ಪ ನಿನ್ನ ಜೊತೆಗೆ ಮಾತಾಡಬೇಕಿತ್ತು. ಹೋಗುವವನನ್ನು ತಡೆದು ಕೇಳಿದ್ಲು ಕಡಲು. ಕ್ಷಮಿಸು ಕಡಲು, ನಾನು ಸತ್ಯ ಗೊತ್ತಿಲ್ಲದೆ ಏನೇನೋ ಮಾತಾಡಿದೆ. ಆದರೆ ನನಗೆ ಮುಖ್ಯವಾದ ಕೆಲಸ ಒಂದಿದೆ, ಸಂಜೆ ಸಿಗ್ತೀನಿ ಸಾವಧಾನವಾಗಿ ಮಾತನಾಡಿದ. ಪರವಾಗಿಲ್ಲ ತೇಜು, ನಾನು ಒಮ್ಮೊಮ್ಮೆ ಹಾಗೆ ಮಾತಾಡಿದ್ದೀನಿ. ಯಾವ ಕಡೆ ಹೋಗ್ತಿರೋದು? ನಂಗೆ ಡ್ರಾಪ್ ಬೇಕಿತ್ತು. ಇವನೆಡೆ ತಿರುಗಿ ಸನ್ನೆ ಮಾಡಿದಳು ತಾನೂ ಬರುವುದಾಗಿ. ಎಲ್ಲಿಗೆ ಎಂದು ಅವನು ಕೇಳದೆ ಸರಿ ಬಾ ಹೇಳಿ ಮುಂದೆ ನಡೆದ. ಛೆ ಎಂದು ಕೈ ಕೊಡವಿಕೊಂಡು ಸಿಟ್ಟಲ್ಲಿ ತಿರುಗಿದ್ದು ಹೋಗುತ್ತಲೇ ಒಮ್ಮೆ ತಿರುಗಿ ನೋಡಿದ್ದಳು ಕಡಲು.
ಹೊರಗೆ ಎಂಥ ಸಮಸ್ಯೆ ಇದೆ, ಇವಳು ಈಗಲೇ ಹೋಗ್ಬೇಕಾ? ಬೈದುಕೊಳ್ಳುತ್ತಿದ್ದ ಅಗ್ನಿ. ಈ ಅಗ್ನಿ ಯಾವತ್ತೂ ಬದಲಾಗೋಲ್ಲ ಅನ್ಸತ್ತೆ. ಅಗತ್ಯಕ್ಕಿಂತ ಹೆಚ್ಚು ಕೋಪ, ಒರಟುತನ ಮನದಲ್ಲಿ ಹೇಳಿಕೊಳ್ಳುತ್ತಿದ್ದವಳನ್ನ ತನ್ನ ಮಾತಿನಿಂದ ಎಚ್ಚರಿಸಿದ ತೇಜು. ಹೇಳು ಕಡಲು, ಏನಾದರೂ ವಿಷಯ ಇತ್ತಾ? ಅವಳ ಸನ್ನೆ ನೆನಪು ಮಾಡಿಕೊಂಡು ಕೇಳಿದ್ದ. ಹೌದು, ಕನಕನ ಬಗ್ಗೆ ತೇಜ. ಇಶಿಕಾ ತುಂಬ ಇಷ್ಟಪಡ್ತಿದ್ದಾಳೆ ಕನಕನನ್ನ. ಯಾಕೆ ಅವರಿಬ್ರು ಒಂದಾಗಬಾರ್ದು ಅಲ್ವಾ? ನಾನು ಸಿದ್ಧಾರ್ಥ ಅಂಕಲ್ ಜೊತೆಗೆ ಮಾತಾಡ್ತೀನಿ, ನೀನು ಕನಕನನ್ನ ಒಪ್ಪಿಸ್ತೀಯಾ? ಅವನೆಡೆ ಬೇಡಿಕೆಯ ನೋಟ ಬೀರಿದ್ಲು. ಹಾಂ, ನಾನು ಅದೇ ಯೋಚನೆ ಮಾಡಿದ್ದೆ. ನಾವು ಇಷ್ಟಪಟ್ಟೋರು ನಮಗೆ ಸಿಗೋಲ್ಲ ಅಂದರೆ ಎಷ್ಟು ನೋವಾಗುತ್ತೆ ಅನ್ನೋ ಅಂದಾಜು ಇದೆ ಅಲ್ವಾ ಕಡಲು. ಹಾಗಾಗಿ ನಮ್ಮನ್ನು ಇಷ್ಟಪಟ್ಟವರ ನೋವಿನ ಅರಿವು ಆಳ ತಿಳಿಬೇಕು. ಅದರಿಂದ ಕನಕನಿಗೆ ಅರ್ಥ ಮಾಡಿಸಿ ಇಶಿಕಾ ಜೊತೆಗೆ ಮದುವೆಗೆ ಒಪ್ಸೋಣ. ನಿಮ್ಮ ಮದುವೆ ಜೊತೆಗೆ ಅವರದ್ದು ಆಗಲಿ. ಮುಂದೆ ಹಾದಿ ನೋಡುತ್ತಲೇ ಹೇಳಿದ್ದ. ಮತ್ತೆ ನೀನು? ತಟ್ಟನೆ ಕೇಳಿದ್ಲು. ಸದ್ಯಕ್ಕೆ ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ ಕಡಲು. ಅವನ ನೋವಿನ ಮಾತು ಅರಿಯದಷ್ಟು ಪೆದ್ದಿಯೇನಲ್ಲ ಕಡಲು. ನಿನ್ನ ಕನಕನ ಮದುವೆ ಆಗೋವರೆಗೂ ನಾನು ಮದುವೆ ಆಗೋಲ್ಲ ತೇಜ. ಇವಾಗ ದಾರಿ ನೋಡುವ ಸರದಿ ಅವಳದಾಯ್ತು. ನಿಂಗೇನು ಹುಚ್ಚ ಕಡಲು? ಆಗ್ಲೇ ನಿಂಗೆ ಗೊತ್ತಿಲ್ಲದೆ ಮದುವೆ ಆಗಿರೋ ಅಣ್ಣ, ಇನ್ನು ಇವಾಗ ನೀನು ಅವನ ಹೆಂಡ್ತಿ. ನೀನು ಅವನನ್ನು ಮದುವೆ ಆಗದೆ ಇದ್ರೂ ಮತ್ತೊಂದು ಡ್ರಾಮಾ ಶುರು ಆಗತ್ತೆ. ಅದೆಲ್ಲ ಬೇಡ, ಸುಮ್ಮನೆ ಮದುವೆ ಆಗಿ ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡು, ಒಳ್ಳೇದಾಗ್ಲಿ. ನಾನೇ ಒಮ್ಮೆ ಅವನಿಗೆ ಹೆಂಡ್ತಿಯಾಗಿ ಬರೋ ಹುಡುಗಿ ಪಾಪ ಮಾಡಿರ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಪುಣ್ಯ ಮಾಡಿರೋ ಹುಡುಗಿನೇ ಅವನಿಗೆ ಸಿಕ್ಬಿಟ್ಲು. ಅಟ್ಲೀಸ್ಟ್ ಪಾಪ ಪುಣ್ಯ ಇಬ್ರದ್ದು ಬ್ಯಾಲೆನ್ಸ್ ಆಗಲಿ ಅಂತಲೋ ಏನೋ. ಚೂರು ನಗು ಚೂರು ನೋವಿನ ಅವನ ಮಾತಿಗೆ, ನಿಂಗೆ ನಂಬಿಕೆ ಇದೆಯಾ ಇದರಲ್ಲಿ? ಕೇಳಿದ್ಲು. ಅದಿರಲಿ, ನೀನು ಎಲ್ಲಿಗೆ ಹೋಗ್ಬೇಕು ಹೇಳು, ಡ್ರಾಪ್ ಮಾಡ್ತೀನಿ, ನಿಲ್ಲಿಸಿ ಕೇಳಿದ. ನಿನ್ನ ಜೊತೆಗೆ ಇದೇ ವಿಷಯಕ್ಕೆ ಮಾತನಾಡಬೇಕಿತ್ತು, ಬಂದೆ. ಗ್ರಾಮ ಪಂಚಾಯತ್ ಬಳಿ ಡ್ರಾಪ್ ಮಾಡು, ಅಲ್ಲಿ ಯೋಚನೆ ಮಾಡ್ತೀನಿ. ಇದು ನಿಜವೇ ಆದರೂ ಮತ್ತೊಂದು ಕಾರಣ ಅಗ್ನಿಯ ಜೊತೆಗೆ ಜಗಳ ಮುಂದುವರೆಸಲು ಇಷ್ಟವಿರಲಿಲ್ಲ. ಪಂಚಾಯತ್ನಲ್ಲಿ ನಿಂಗೆಂತ ಕೆಲಸ? ಆಶ್ಚರ್ಯವಾಗಿ ಕೇಳಿದ. ಸಮಯ ಬಂದಾಗ ಹೇಳ್ತೀನಿ. ಅವಳ ಮಾತಿಗೆ, ಕಡಲು, ನಿಂಗೆ ಅರ್ಜೆಂಟ್ ಕೆಲಸ ಇಲ್ಲ ಅಂದರೆ ನನ್ನ ಜೊತೆಗೆ ಬರ್ತೀಯಾ? ಅವಳು ಇಂದು ನಾರ್ಮಲ್ ಕುರ್ತಾ ಧರಿಸಿದ್ಲು, ಮನೆಯಲ್ಲೇ ಇದ್ದ ಕಾರಣ. ಎಲ್ಲಿಗೆ? ಚಕಿತಗೊಂಡು ಕೇಳಿದ್ಲು. ಕಿಡ್ನಾಪ್ ಅಂತೂ ಮಾಡಲ್ಲ, ಅಣ್ಣ ರೌಡಿ ಅಂತ ಗೊತ್ತು. ಸ್ವಲ್ಪ ಕೆಲಸವಿತ್ತು, ನಂಗೆ ಚೂರು ಹೆಲ್ಪ್ ಬೇಕಿತ್ತು. ಅವನ ಅದೇ ಧಾಟಿಯ ಮಾತಿಗೆ ತೇಜು ಕೋಪ ನಟಿಸಿದ್ಲು. ಭೂರಮಿ ಅಂತ ಗೊತ್ತಲ್ಲ, ಒಮ್ಮೆ ನಿನ್ನ ಮನೇಲಿ ವರ್ಧಿನಿ ಜೊತೆಗೆ ಇದ್ದ ಹುಡುಗಿ, ಅದೇ ಪದೇ ಪದೇ ಹೆದ್ರೋಳಲ್ಲ ಆ ಹುಡುಗಿ ಎಂದ ತೇಜು ನೆನಪಿಸುವಂತೆ. ಗೊತ್ತಾಯ್ತು ಹೇಳು. ಆ ಹುಡುಗಿಗೆ ಮದುವೆ ಅಂತೆ, ಆದರೆ ಇಷ್ಟ ಇಲ್ವಂತೆ ಆ ಹುಡುಗಿಗೆ. ಇನ್ನೂ ಓದಬೇಕು ಅಂತ ಆ ಹುಡುಗಿಗೆ ಆಸೆ. ಸೊ ಇವಾಗ ಹೋಗಿ ಅವ್ರ ಮನೇಲಿ ನಾವೇ ವಿಷಯ ಮಾತಾಡೋಣ. ಹೇಗೂ ನೀನು ಆ ಹುಡುಗಿಗೆ ಗೊತ್ತಲ್ವಾ, ಹಾಗಾಗಿ. ಕನಕನೇನಮ್ಮ ಹೇಳಿದ್ದು ಆ ಹುಡುಗಿಗೆ ಹೆಲ್ಪ್ ಮಾಡೋಕೆ. ಅಲ್ಲದೆ ಆ ಹುಡುಗಿ ಮದುವೆ ಆಗ್ತಿರೋದು ಸ್ಮೃತಿ ಅನ್ನೋ ಹುಡುಗಿನ ಪ್ರೇಮಿಯಂತೆ.
ಎಲ್ಲವನ್ನೂ ಮೊಬೈಲ್ ನೋಡುತ್ತಲೇ ಹೇಳ್ಬಿಟ್ಟ. ಅದೇ ಅಪ್ಪಣ್ಣ ಜೋಯಿಸರ ಮೊಮ್ಮಗಳು ಸ್ಮೃತಿನಾ? ಆಶ್ಚರ್ಯವಿತ್ತು ಅವಳ ಮೊಗದಲ್ಲಿ. ಹಾ, ಅದೇ ಹುಡುಗಿ, ಮೊಬೈಲ್ ನೋಡುತ್ತಲೇ ಉತ್ತರಿಸಿದ್ದ. ನಮಸ್ಕಾರ ಯಜಮಾನ್ರೇ. ಹೊರಗಿನ ಕಟ್ಟೆಯ ಮೇಲೆ ಕುಳಿತ ಭೂರಮಿ ಅಪ್ಪನಿಗೆ ಕೈ ಜೋಡಿಸಿದ ತೇಜು ಅವನಿಂದೆ ನಿಂತಿದ್ದಳು ಕಡಲು. ನಮಸ್ಕಾರ, ಯಾರು ನೀವು? ಪ್ರತಿ ನಮಸ್ಕಾರ ಮಾಡಿದ್ರು ಆತ. ಇವಳು ನನ್ನ ಕಸಿನ್, ನಿಮ್ಮ ಮಗಳು ಮತ್ತು ನನ್ನ ಕಸಿನ್ ಒಂದೇ ಕ್ಲಾಸ್ಮೇಟ್. ಹಾಗಾಗಿ ಮದುವೆ ಫಿಕ್ಸ್ ಆಗಿದೆ ಅಂದಂತೆ. ನಾಳೆ ನಾವು ಮುಂಬೈಗೆ ಹೋಗ್ತಿದ್ದೀವಿ ಮದುವೆಗಿರೋಲ್ಲ ಅಂತ ಮಾತಾಡ್ಸೋಕೆ ಬಂದ್ವಿ. ತೇಜನ ಮಾತಿಗೆ ಸುಮ್ಮನೆ ನೋಡುತ್ತಾ ನಿಂತಿದ್ರು ಇಬ್ಬರನ್ನು ಮೇಲಿಂದ ಕೆಳಗೆ. ನಿನ್ನನ್ನು ಕ್ಲಾಸ್ಮೇಟ್ ಭೂರಮಿಗೆ ಅಂತ ಹೇಳ್ತೀನಿ ಅಂದಾಗಲೇ ಹೇಳಿದ್ದೆ, ಕೇಳಿದ್ನಾ? ನೀನು ಕಾಲೇಜ್ ಹುಡುಗಿ ಥರನೇ ಇದೆಯಾ ಬಾಮ್ಮ ಅಂದಿದ್ದ. ಇವಾಗ ಅನುಮಾನ ಬಂತಾ? ಛೇ, ಸುಳ್ಳು ಹೇಳ್ಬಾರ್ದಿತ್ತು. ನಾನು ಹೇಳಿದ್ರೆ ಕೇಳಿದ್ನಾ ಈ ತೇಜ? ಎಲ್ಲದಕ್ಕೂ ಉತ್ತರ ಇಟ್ಟಿರ್ತಾನೆ. ಸಾವಿರ ಸುಳ್ಳೇಳಿ ಒಂದು ಮದುವೆ ಮಾಡಿಸಿದ್ರೆ ಪುಣ್ಯ ಹೇಗೋ, ವಿದ್ಯೆ ಕೊಟ್ಟರು ಅದರ ಡಬ್ಬಲ್ ಪುಣ್ಯ ಬರುತ್ತೆ ಅಂತ ಮಾತಾಡಿ ಕರ್ಕೊಂಡು ಬಂದ. ಹೀಗೆ ಆಕೆ ಮನದಲ್ಲಿಯೇ ಮಂಥನ ನಡೆಸ್ತಿದ್ಲು. ಬನ್ನಿ ಒಳಗೆ. ಸ್ವರ ಒಳಗೆ ಅಡಗಿದಂತಿತ್ತು ಅವರದ್ದು. ಅವರ ಹೆಂಡತಿಗೆ ನೀರು ತರಲು ತಿಳಿಸಿ ಭೂರಮೆಯನ್ನ ಕರೆದ್ರು. ಏನಪ್ಪ ಎನ್ನುತ್ತಲೇ ಆಚೆ ಬಂದವಳು ಇಬ್ಬರನ್ನೂ ನೋಡಿ ಕುಣಿದಾಡುವಷ್ಟು ಸಂತೋಷವಾಗಿತ್ತು. ಮೇಡಮ್ ಎಂದು ಮಾತು ಶುರು ಮಾಡುವವಳನ್ನ ಆತುರವಾಗಿ ತಡೆದ್ಲು ಕಡಲು. ಭೂರಮಿ, ಹೇಗಿದ್ಯಾ? ನಾನಂತೂ ನಾಳೆ ಮುಂಬೈ ಹೋಗೋದ್ರೊಳಗೆ ನಿನ್ ಜೊತೆಗೆ ಮಾತಾಡಬೇಕು ಅಂತ ಬಂದೆ ಎಂದು ಅವಳ ಬಳಿ ಹೋಗಿ ಸನ್ನೆ ಮಾಡಿದ್ಲು. ಹಾ ಎಂದು ಇಲ್ಲದ ನಗು ತಂದುಕೊಂಡವಳು ಅವಳಿಗಂತೂ ಎಲ್ಲ ಗೋಜಲು ಗಲಿಬಿಲಿ. ತುಂಬ ದಿನ ಆಯ್ತಲ್ಲೇ ನಿನ್ನ ನೋಡಿ, ಬಾ ಮಾತಾಡೋದು ಜಾಸ್ತಿ ಇದೆ. ರೂಮಿಗೆ ಹೋಗಲು ಸನ್ನೆ ಮಾಡಿದ್ಲು. ಬಾ ಬಾ ಎಂದು ಪಾಪ ಭಯದಲ್ಲೇ ಕರೆದ್ಲು ಭೂರಮಿ. ಇವರಿಬ್ಬರು ಆ ಪಾಪಚ್ಚಿ ಹುಡುಗಿಗೆ ಈ ರೀತಿ ಶಾಕ್ ನೀಡಿದ್ರೆ ಹೇಗೆ? ಒಳಗೆ ಬಂದದ್ದೇ ತಡ, ಆ ಹುಡುಗಿ ಅಳಲೇ ಪ್ರಾರಂಭ ಮಾಡಿಬಿಡ್ತು. ಮೇಡಮ್, ನಂಗೆ ಉಸಿರೇ ಕಟ್ಟದಂತಾಗ್ಬಿಡ್ತು, ನಿಜಕ್ಕೂ ಏನೂ ತೋಚದಂತಾಗಿತ್ತು. ಸರ್ ಬಂದದ್ದು ನೂರಾನೆ ಬಲ ಬಂತು, ದುಃಖದಲ್ಲೇ ನುಡಿದ್ಲು. ನಾವು ಬಂದದ್ದು ಸಹ ನಿನ್ನ ಒಪ್ಪಿಗೆ ಇಲ್ಲದೆ ಮದುವೆ ಮಾಡ್ತಿರೋ ನಿನ್ನ ಅಪ್ಪನಿಗೆ ಬುದ್ಧಿ ಹೇಳೋಕೆ. ಆ ಹುಡುಗನಿಗೂ ಇಷ್ಟವಿಲ್ಲ ಅಂತ ಗೊತ್ತಾಯ್ತು, ನೀನು ಯೋಚನೆ ಮಾಡಬೇಡ, ಸಮಾಧಾನಿಸಲು ಮಾತನಾಡಿದ್ಲು ಕಡಲು. ಆದರೆ ಮೇಡಮ್, ನೀವ್ಯಾಕೆ ಫ್ರೆಂಡ್ ಅನ್ಕೊಂಡು ಬಂದ್ರಿ? ಗೊಂದಲದಲ್ಲಿದ್ದಳು ಭೂರಮಿ. ಹಾಂ, ಅವನು ಪೊಲೀಸು, ನಾನು ತಹಶೀಲ್ದಾರು, ನಿಮ್ಮ ಮಗಳಿಗೆ ಮದುವೆ ಯಾಕೆ ಮಾಡ್ತೀರಾ, ಓದಿಸಿ ಅಂತಂದರೆ ನಿಮ್ಮಪ್ಪ ನಮ್ಮ ಎದುರು ಹ್ಞೂ ಅಂತ ಹೇಳಿ ಕಳಿಸ್ಬಿಟ್ಟು ನಂತರ ನೀನು ಮದುವೆ ಮಾಡಿದ್ರೆ ಅವಾಗೇನು ಮಾಡ್ತೀಯಾ? ಎಲ್ಲ ನಮ್ಮ ಪೊಲೀಸರ ಐಡಿಯಾ, ಕನಕ ವಿಷಯ ಹೇಳಿದ್ದು ತೇಜುನಿಗೆಂದಳು ಕಡಲು.
ಮೇಡಮ್, ಹಾಗಾದರೆ ನೀವು ಕನಕ ಸರ್ ಹೇಳಿದ್ದಕ್ಕ ಬಂದದ್ದು? ಭೂರಮಿಯ ನೀರಸ ಮಾತಿಗೆ, ಹಾಂ, ಕನಕ ತೇಜುಗೆ ಹೇಳಿದ್ದಾನೆ, ತೇಜು ನಂಗೆ ಹೇಳ್ದ. ಕಡಲು ಮಾತಿಗೆ, ತೇಜುನಾ? ನೀವು ಅವರನ್ನ ಸರ್ ಅಂತಿದ್ರಿ ಅಲ್ವಾ ಎಂದಳು. ಹಾಂ, ಸರ್ ಅಂತಿದ್ದೆ, ಆದರೆ ಅವನು ನನ್ನ ಕಸಿನ್. ಹಾಗೆ ಭೂರಮಿ ಒಂದು ಮಾತು, ಅಕಸ್ಮಾತ್ ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ರೂ ಹೇಳು, ನಾವೇ ಮುಂದೆ ನಿಂತು ಆ ಹುಡುಗನ ಬಗ್ಗೆ ಹೇಳಿ ನಿಂಗೆ ಓದೋಕೆ ಅವಕಾಶ ಕೊಡಿಸ್ತೀವಿ, ಭರವಸೆ ಕೊಡುವಂತೆ ಹೇಳಿದ್ಲು ಕಡಲು. ಹಾಗೆಲ್ಲ ಯಾರೂ ಇಲ್ಲ ಮೇಡಮ್, ಸದ್ಯಕ್ಕೆ ನಂಗೆ ಓದೋಕೆ ಅವಕಾಶ ಕೊಡಿಸಿ. ಇಬ್ಬರು ಮಾತನಾಡುವಾಗಲೇ ಒಳಗೆ ಬಂದ ತೇಜು ಇಬ್ಬರ ಮಾತಿಗೆ ತೊಂದರೆ ನೀಡದೆ ಕೋಣೆಯನ್ನು ಅವಲೋಕಿಸುತ್ತಿದ್ದ. ರೂಮು ಚಿಕ್ಕದೆ, ಅಲ್ಲಿ ಒಂದು ಚಿಕ್ಕ ಗೂಡಿನಲ್ಲಿ ವಿವಿಧ ರೀತಿಯ ಕಾದಂಬರಿಗಳು ಇದ್ವು. ತೆಗೆದು ನೋಡತೊಡಗಿದ. ಈ ಹುಡುಗಿ ಟೆಕ್ಸ್ಟ್ ಬುಕ್ ಬದಲು ಇವನ್ನೇ ಹೆಚ್ಚು ಓದ್ತಾಳೋ ಏನೋ, ಸಣ್ಣದಾಗಿ ಗೊಣಗಿದ. ಅವ ಬುಕ್ ಶೆಲ್ಫಿನ ಬಳಿ ಹೋದದ್ದೇ ಇವಳ ಎದೆ ಡವಡವ. ಭೂರಮಿ, ತಗೋ, ಅವ್ರಿಗೆ ಕಾಫಿ ಕೊಡು, ಅವರಮ್ಮ ಬಾಗಿಲಲ್ಲೇ ನಿಂತು ಹೇಳಿದ್ರು. ಧರಣಿ, ಹೇಗಿದೀಯಾ? ರಜೆ ಯಾವಾಗ ನಿನಗೆ? ಅವಳು ಅತ್ತ ಹೋಗುತ್ತಲೇ ಇತ್ತ ತಂಗಿಗೆ ಕರೆ ಮಾಡಿದ್ದ. ಧರಣಿ ಅಲ್ಲ, ನಾನು ಭಾನು, ಅವ್ರು ವಾರ್ಡ್ಗೆ ಹೋಗಿದ್ದಾರೆ, ಬಂದ ತಕ್ಷಣ ಕಾಲ್ ಮಾಡೋಕೆ ಹೇಳ್ತೀನಿ. ಅಣ್ಣ ಅಂತ ಡಿಸ್ಪ್ಲೇ ಆಯಿತು, ಅದಕ್ಕೆ ರಿಸೀವ್ ಮಾಡಿದೆ. ಕನಕ ಸರ್ ಇರಬಹುದು ಅಂತ, ಕ್ಷಮಿಸಿ. ಭಾನು ಭಾವ ಆಗುವವನೆಂದು ಮರ್ಯಾದೆ ಕೊಟ್ಟೆ ಮಾತನಾಡಿದ್ದ ಪಾಪ. ಅವಳು ಫೋನೆಲ್ಲ ಅಟೆಂಡ್ ಮಾಡೋದು ಯಾಕೆ? ನೀನು ನಿಂದೆಷ್ಟೋ ಅಷ್ಟು ನೋಡ್ಕೊ, ಅವತ್ತೇ ಹೇಳಿದೆ ತಾನೇ. ಅದೇ ಕೋಪದ ಮಾತು ಅಗ್ನಿದು. ಸರ್, ಅರ್ಥ ಮಾಡ್ಕೊಳ್ಳಿ, ಅವರಿಲ್ಲ ಅಂತ ಅಷ್ಟೇ ನಾನು ಕಾಲ್ ಪಿಕ್ ಮಾಡಿದ್ದು. ನಿಮ್ಮ ತಂಗಿನ ನಾನೇನು ಹಾರಿಸ್ಕೊಂಡು ಹೋಗಿ ಮದುವೆ ಆಗಿಲ್ಲ ಹೇಳಿ ಫೋನ್ ಕುಕ್ಕಿದ. ಅವನಿಗೂ ಕೋಪ ಬಂದಿತ್ತು. ಅದೆಷ್ಟು ಧೈರ್ಯ ಇದ್ದರೆ ನನ್ನೊಡನೆ ಇವನು ಹೀಗೆ ಮಾತಾಡ್ತಾನೆ. ಮತ್ತೆ ಮತ್ತೆ ಕರೆ ಮಾಡಿದ, ಕಾಲ್ಗೆ ಸಿಗಲಿಲ್ಲ. ಕೋಪ ಬಂದವ ರೆಡ್ಡಿಗೆ ಕರೆ ಮಾಡಿ ವಿಷಯ ತಿಳಿಸಿದ. ಇನ್ನು ಅರ್ಧ ಗಂಟೆಯಲ್ಲಿ ಅವ ಬೆಡ್ ಮೇಲೆ ಬಿದ್ದಿರ್ಬೇಕಷ್ಟೆ, ಹೊರಗೆ ಕೂಗಾಡುತ್ತಲೇ ಹೇಳಿದ ಅಗ್ನಿ. ನೀವೇನು ಯೋಚನೆ ಮಾಡಬೇಡಿ ಅಣ್ಣ, ಅವ ಚಿಕಿತ್ಸೆ ಅವನ ಹಾಸ್ಪಿಟಲ್ನಲ್ಲೇ ತಗೋತಾನೆ ಎಂದಿದ್ದ ರೆಡ್ಡಿ. ಆದರೆ ಅಲ್ಲಿ ನನ್ನ ತಂಗಿ ಇರಬಾರ್ದು. ಸರಿ ಅಣ್ಣ ಎಂದ ರೆಡ್ಡಿ. ತಾತ, ಯಮುನಾ ಆಂಟಿ ನಿಮ್ಮಿಬ್ಬರ ಜೊತೆಗೆ ನಾನು ಮಾತಾಡಬೇಕು ಈಗಲೇ. ನಮ್ಮಪ್ಪ ಬರ್ತಿದ್ದಾರೆ, ಅವ್ರು ಬರೋದಕ್ಕೂ ಮೊದಲೇ ನಾನು ವಿಷಯ ತಿಳಿಸ್ಬಿಡ್ತೀನಿ. ನಾನು ಕನಕರವರನ್ನು ತುಂಬ ಪ್ರೀತಿಸ್ತೀನಿ, ಅಪ್ಪನಿಗೂ ಗೊತ್ತು ಈ ವಿಷಯ. ನಾನು ಹಳ್ಳಿ ಜೀವನಕ್ಕೆ ಹೊಂದಲ್ಲ ಅಂತ ಮಾತ್ರ ತಿರಸ್ಕಾರ ಮಾಡಬೇಡಿ ಪ್ಲೀಸ್. ಅವ್ರ ಗುಣ ನಮ್ಮಪ್ಪ ಹೊಗಳುವಾಗ ನಾನು ನೋಡ್ತೀನಿ ಎಂಥವರು ಅಂತ ಕುಹಕವಾಡಿದ್ದೆ. ನನ್ನಂಥವಳಿಗೆ ಇಷ್ಟು ಸರಳ ಜೀವನ ಅರ್ಥ ಮಾಡಿಸ್ಬಿಟ್ರು. ಸಂಬಂಧವೇ ಇಲ್ಲದ ನನಗೆ ಪ್ರೀತಿ ಉಣಿಸಿದ್ದೀರಾ, ದಯವಿಟ್ಟು ನೀವಾದರೂ ಕನಕನಿಗೆ ಹೇಳಿ. ನೇರವಾಗಿ ಅವರಿಬ್ಬರ ಮುಂದೆ ಯಾವ ಮುಚ್ಚು ಮರೆ ಇಲ್ಲದೆ ಹೇಳಿಬಿಟ್ಲು ಇಶಿಕಾ. ಕಣ್ಕಣ್ಬಿಟ್ಟು ನೋಡಿಕೊಂಡ್ರು ಒಬ್ಬರನ್ನೊಬ್ಬರು ಅಕ್ಕ ತಂಗಿರು.
ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದು ಮಿಸ್ಸಸ್ ಆರ್ನೋ ಸೂರ್ಯವಂಶಿ ಕಥೆನ ಆದಷ್ಟು ಬೇಗ, ಅಂದರೆ ಇವತ್ತಿಂದ ಮತ್ತೆ ಶುರು ಮಾಡ್ತೀನಿ, ದಯವಿಟ್ಟು ಕೇಳಿ. ಅಂದರೆ ಈ ಕಡಲು ಅಗ್ನಿ ಮಗಂದೇ ಆ ಸ್ಟೋರಿ, ಸೊ ಕನ್ಫ್ಯೂಸ್ ಆಗಬೇಡಿ. ಹೃದಯ ಸಾಮ್ರಾಟ್ ಆಲ್ರೆಡಿ ಮುಗ್ದಿದೆ, ಇನ್ನೇನು ಇದು ಇನ್ನೂ ಮುಗ್ದಿಲ್ಲ, ಬಟ್ ಎಲ್ಲರೂ ಕೇಳ್ತಿದ್ರಲ್ವಾ, ಸೊ ಅದಕ್ಕೆ ಅದನ್ನು ಶುರು ಮಾಡ್ತೀನಿ. ಈ ಕತೆ ಮುಗಿದ್ಮೇಲೆ ಮತ್ತೊಂದು ಸರಿ ಮಿಸಸ್ ಆರ್ನೋ ಸೂರ್ಯವಂಶಿ ಫಸ್ಟಿಂದ ಕೇಳ್ಕೊಂಡು ಬನ್ನಿ, ಆವಾಗ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. Thank you.